ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಕೆಲವೊಮ್ಮೆ ಕೆಲವ್ರಿಗೆ ಸಾಕಷ್ಟು ಗೊಂದಲಗಳು ಇರುತ್ತೆ. ಆ ಗೊಂದಲಗಳು ತುಂಬಾ ಕಾಡುತ್ತೆ ಜೀವನದಲ್ಲಿ ಸಹಜವಾಗಿ. ಮೊದಲನೇದಾಗಿ ಮದುವೆ ಆಗಿದ್ದಾಗ ಆ ಮೊದಲನೇ ಮದುವೆಯಲ್ಲಿ ಸಾಕಷ್ಟು ತೊಂದರೆಗಳು, ಸಾಕಷ್ಟು ಪ್ರಾಬ್ಲಮ್ಸು, ಅದನ್ನೆಲ್ಲ ನೋಡಿ ಜೀವನದಲ್ಲಿ ಬೇಸತ್ತು, ಇದು ನನ್ನ ಜೀವನ ಚೆನ್ನಾಗಿಲ್ಲ, ಎರಡನೇ ಮದುವೆ ಆಗೋಣ ಅಂತ ಅಂದ್ಕೊಳ್ತಾರೆ. ಕೆಲವರು ಆಗಿರ್ತಾರೆ ಕೂಡ. ಆದರೆ ಮೊದಲನೇದೇ ಎಷ್ಟೋ ಬೆಟರ್ ಆಗಿರುತ್ತೆ ಲೈಫು. ಆದರೆ ಆ ಸರಿ ತಪ್ಪುಗಳನ್ನು ತಿದ್ದುಕೊಂಡು ಸರಿಪಡಿಸ್ಕೊಂಡು ಹೋದರೆ ಅಲ್ಲೇ ಜೀವನ ತಾಳ್ಮೆಯಿಂದ, ಒಂದಷ್ಟು ತಾಳ್ಮೆಯಿಂದ ಕಾದು ಬದುಕು ಕಟ್ಕೊಂಡಾಗ ಒಂದಷ್ಟು ನೆಮ್ಮದಿ, ಶಾಂತಿ, ಸಮಾಧಾನ ಜೀವನದಲ್ಲಿ ಖಂಡಿತ ಸಿಗುತ್ತೆ. ಆದರೆ ದುಡುಕಿ ಆತುರಪಟ್ಟು ನಿರ್ಧಾರಗಳನ್ನು ತಗೊಂಡಾಗ ತುಂಬಾ ಸಫರ್ ಮಾಡಬೇಕಾಗುತ್ತೆ. ಯಾಕಂದರೆ 100ಕ್ಕೆ 90ರಷ್ಟು ಭಾಗ ಮೊದಲನೇ ಮದುವೆ ಒಂದು ಹಂತಕ್ಕೆ ಚೆನ್ನಾಗಿರುತ್ತೆ. ಆದರೆ ಸೆಕೆಂಡ್ ಮ್ಯಾರೇಜ್ ಅಂತ ಬಂದಾಗ, ಎರಡನೇ ಮದುವೆ ಅಂತ ಬಂದಾಗ ಸಮಾಜದಲ್ಲಿ ನೋಡುವಂತಹ ದೃಷ್ಟಿ ಬೇರೆ ಆಗುತ್ತೆ. ಆ ದೃಷ್ಟಿ ಬೇರೆ ಆಗೋದಕ್ಕಿಂತ ಹೆಚ್ಚಾಗಿ ಮದುವೆ ಮಾಡಿಕೊಂಡವರು ಲೈಫೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ, ಚೆನ್ನಾಗಿರ್ತಾರೆ ಅನ್ನೋ ಯಾವ ಗ್ಯಾರಂಟಿ ಕೂಡ ಇರಲ್ಲ. ಯಾಕಂದರೆ 100ಕ್ಕೆ 90ರಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಅಂಥ ಒಂದು ಒಳ್ಳೆಯ ಸಂಬಂಧಗಳು ಖಂಡಿತ ಇರಲ್ಲ. ಒಂದು 10 ಭಾಗ ಚೆನ್ನಾಗಿರುವಂತಹ ಜೋಡಿಗಳು ಇರಬಹುದು. ಆದರೆ 90ರಷ್ಟು ಭಾಗ ಮೊದಲನೇ ಲೈಫ್ಗಿಂತ ಕೆಟ್ಟದಾಗಿರುತ್ತೆ, ನರಕ ಯಾತನೆ ಅನುಭವಿಸ್ತಿರ್ತಾರೆ ಸ್ನೇಹಿತರೆ ಸೆಕೆಂಡ್ ಮ್ಯಾರೇಜಲ್ಲಿ. ಹಾಗಾಗಿ ಯಾವತ್ತೇ ಆಗಲಿ ಮೊದಲನೇದೇನೋ ಎಡವಟ್ಟಾಗಿದೆ ಅಂದಾಗ ದಯವಿಟ್ಟು ದುಡುಕಿ ಆತುರಪಟ್ಟು ನಿರ್ಧಾರಗಳನ್ನು, ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ಖಂಡಿತವಾಗಿಯೂ ತಗೋಬೇಡಿ. ತಾಳ್ಮೆಯಿಂದ ಕಾದು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಸಾಕಷ್ಟು ಜನ ಸಿಂಗಲ್ ಪೇರೆಂಟಾಗಿ ಮಕ್ಕಳಿದ್ರೆ ಆ ಮಕ್ಕಳನ್ನ ಸಾಕ್ಕೊಂಡು, ಆ ಮಕ್ಕಳನ್ನೇ ಸರ್ವಸ್ವ ಅಂದ್ಕೊಂಡು ಆ ಮಕ್ಕಳನ್ನ ಸಾಕಿ ಮಕ್ಳಿಗೊಂದು ಒಳ್ಳೆ ಲೈಫ್ ಕೊಟ್ಟು ಅವರು ಕೂಡ ಆ ಮಕ್ಕಳನ್ನ ಲಾಲನೆ ಪಾಲನೆಯಲ್ಲೇ ನಮ್ಮ ಲೈಫು, ತಮ್ಮ ಜೀವನವನ್ನು ಕಳ್ಕೊಳ್ತಾರೆ ಸ್ನೇಹಿತರೆ. ಒಂದು ಹಂತಕ್ಕೆ ನೋಡೋದಾದರೆ ಅದೇ ತುಂಬ ಉತ್ತಮ. ಯಾಕಂದರೆ ಸೆಕೆಂಡಲ್ಲಿ ತುಂಬ ಕೆಟ್ಟದಾಗಿರುತ್ತೆ, ತುಂಬ ಕ್ರೂರವಾಗಿರುತ್ತೆ ಜೀವನ, ತುಂಬ ನರಕಯಾತನೆ ಪ್ರತಿ ಕ್ಷಣ ಪ್ರತಿದಿನ. ಸಾಕಷ್ಟು ತುಂಬ ಹತ್ತಿರದಿಂದ ಕಣ್ಣಿಂದ ನೋಡಿದಾಗ ಅದನ್ನು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ಸಹಜವಾಗಿ ಅನಿಸುತ್ತೆ. ಒಂದು ಹೆಣ್ಮಗು ಮೊದಲನೇದೇನೋ ಎಡವಟ್ಟಾಗಿದೆ ಅಂತ ಎರಡನೇ ಮ್ಯಾರೇಜ್ ಆಗ್ತಾಳೆ. ಆ ಎರಡನೇ ಮ್ಯಾರೇಜಲ್ಲಿ ಆದರೆ ಮೊದಲನೇದಕ್ಕಿಂತ ನರಕಯಾತನೆ ಅನುಭವಿಸ್ತಿರುತ್ತೆ ಆ ಮಗು. ತನ್ನ ತಂದೆ ತಾಯಿ ಹತ್ರ ಕೂಡ ಮಾತಾಡಬಾರ್ದು, ತನ್ನ ಹಿಂದೆ ಮುಂದೆ ಹುಟ್ಟಿರ್ತಕ್ಕಂಥ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಹತ್ರ ಮಾತಾಡಬಾರ್ದು. ಇದೇ ಥರನೇ ಏನೋ ಸಾಕಷ್ಟು ರಿಸ್ಟ್ರಿಕ್ಷನ್ಸು ಜೊತೆಗೆ ಒಂಥರ ಸೈಕೋ ಥರ ಬಿಹೇವ್ ಮಾಡುವಂತಹ ಮನಸ್ಥಿತಿಗಳು ಕೂಡ, ಅಂಥ ವ್ಯಕ್ತಿಗಳು ಕೂಡ ಈ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ದುಡುಕಿ ನಿರ್ಧಾರಗಳನ್ನು ಯಾವತ್ತೂ ತಗೊಳ್ಬೇಡಿ, ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಹಾಗೆಯೇ ಒಂದಷ್ಟು ಕಿವಿ ಮಾತುಗಳನ್ನು ನಾನು ಶೇರ್ ಮಾಡ್ತೀನಿ. ಮದುವೆ ಅಂದಾಗ ಜೀವನದಲ್ಲಿ ಫಸ್ಟ್ is best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರು ಜೀವನದಲ್ಲಿ ಎಲ್ಲರೂ ಪರ್ಫೆಕ್ಟ್ ಅಲ್ಲ, ಎಲ್ಲರೂ ಯಾರೂ ಇಲ್ಲಿ ಪರಿಪೂರ್ಣರಲ್ಲ.
ಎಷ್ಟೇ ಪರ್ಫೆಕ್ಟ್ ಅಂದ್ರೂ ಕೂಡ ಒಮ್ಮೆ ಆದರೂ ಜಗಳ ಅಂತ ಬಂದೇ ಬರುತ್ತೆ, ಒಂದು ಮಾತುಕತೆ ಅಂತ ಬಂದೇ ಬರುತ್ತೆ. ಆದರೆ ಏನಾದರೂ ಒಂದು ಕೊರತೆ ಇರುತ್ತೆ ಸಹಜವಾಗಿ. ಎಷ್ಟೇ ಕೋಟಿ ಇರೋವಂಥ, ಎಷ್ಟೇ ದೊಡ್ಡ ಶ್ರೀಮಂತರಾದರೂ ಕೂಡ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಸತ್ಯ, ವಾಸ್ತವ, ನೈಜತೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ನಾವು ತುಂಬಾ ಪ್ರಯತ್ನ ಪಡಬೇಕು, ಅರ್ಥ ಮಾಡ್ಕೊಳ್ಬೇಕು ಕೂಡ. ಹೆಣ್ಣಾಗಲಿ ಗಂಡಾಗಲಿ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳ ಮಾಡಿಕೊಂಡು ಕೋರ್ಟು ಕೇಸು ಡೈವರ್ಸ್ ಅಂತ ಹೋಗೋದು ಬದಲಿಗೆ ಏನು ತೊಂದರೆಗಳಿದೆ ಆ ತೊಂದರೆಗಳನ್ನು ಸರಿಪಡಿಸ್ಕೊಂಡು ಹೋಗೋದು ಉತ್ತಮ. ಹಾಗೆಯೇ ಪ್ರೀತಿ, ಕಾಳಜಿ, ನೀವು ಪ್ರೀತಿಯಿಂದ ಹೇಳಿ ನೋಡಿ, ಗೌರವದಿಂದ ಹೇಳಿ ನೋಡಿ. ಗಂಡು ಮಗು ಆಗಿರ್ಬೋದು ಅಥವಾ ಹೆಣ್ಮಗು ಆಗಿರಬಹುದು, ಮದುವೆಯಾಗಿರೋರು ಮೊದಲನೇದರಲ್ಲಿ ತೊಂದರೆಗಳಿರೋರು ಪ್ರೀತಿಯಿಂದ ಹೇಳಿ ನೋಡಿ, ಕಾಳಜಿಯಿಂದ ಹೇಳಿ ನೋಡಿ, ಗೌರವದಿಂದ ಹೇಳಿ ನೋಡಿ. ಅರ್ಥ ಮಾಡ್ಕೊಂಡಿಲ್ವಾ, ಜಸ್ಟ್ ನೆಗ್ಲೆಕ್ಟ್ ಮಾಡಿ ಬಿಡಿ ಅಷ್ಟೇ. ಸ್ವಲ್ಪ ಸಮಯ ಕೊಡಿ, ಆ ಕಷ್ಟ ಸುಖ ಜೀವನ ಅರ್ಥ ಮಾಡಿಕೊಂಡು ಆ ಒಂದು ದಿನ ಬಂದೇ ಬರುತ್ತೆ. ಕಷ್ಟ ಸುಖ ಅಂತ ಬಂದಾಗ ಗಂಡನಿಗೆ ಹೆಂಡತಿ ಆಗಬೇಕು, ಹೆಂಡತಿಗೆ ಗಂಡ ಆಗಬೇಕು, ಬಿಟ್ಟರೆ ಮಕ್ಳು ಇರುವಂತಹ ಮಕ್ಕಳಾಗಬೇಕು, ಇಲ್ಲ ಅವ್ರ ತಂದೆ ತಾಯಿ ಆಗಬೇಕು, ಬಿಟ್ಟರೆ ಬೇರೆ ಯಾರಿಗೆ ಯಾರೂ ಆಗೋಲ್ಲ. ಇದೇ ವಾಸ್ತವ ಸತ್ಯ ನೈಜತೆ ಸ್ನೇಹಿತರೆ. ಮೊದಲನೇ ಮದುವೆಯಲ್ಲಿ ಏನೋ ಎಡವಟ್ಟು, ಏನೋ ಸರಿ ಇಲ್ಲ ಅಂದರೆ ನೆಕ್ಸ್ಟ್ ಮ್ಯಾರೇಜ್ ಅಂತ ತಕ್ಷಣಕ್ಕೆ ಡಿಸಿಷನ್ ತಗೊಳ್ಬೇಡಿ. ಯಾಕಂದರೆ 100ಕ್ಕೆ 90% ಜೋಡಿಗಳು ನರಕ ಯಾತನೆ ಅನುಭವಿಸ್ತಿರುತ್ತೆ. ಅದರಲ್ಲಿ ಒಂದು 10% ಮಾತ್ರ ಚೆನ್ನಾಗಿರುವಂಥ ಜೋಡಿಗಳು ಕಾಣಸಿಗುತ್ತೆ. ಹಾಗಾಗಿ ಸಮಾಜದ ವಾಸ್ತವ ನೈಜತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ನೈಜತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಜೊತೆಗೆ ಸಮಾಜದಲ್ಲಿ ಎರಡನೇ ಮದುವೆ ಅಂದಾಗ ನೋಡುವಂಥ ದೃಷ್ಟಿ, ಸಿಗುವಂಥ ಗೌರವ, ಅವ್ರಿಗೆ ಸಿಗುವಂಥ ಸ್ಥಾನಮಾನ ಎಲ್ಲವೂ ಕಡಿಮೆನೇ. ನೋಡುವಂಥ ದೃಷ್ಟಿನೂ ಕೂಡ ಬದಲಾಗುತ್ತೆ. ಅದಷ್ಟು ಗೌರವಯುತವಾಗಿ ಇರೋಲ್ಲ. ಇರುವಂಥ ತೊಂದರೆಗಳನ್ನು ಸರಿಪಡಿಸ್ಕೊಂಡು ಉತ್ತಮವಾದ ರೀತಿಯಲ್ಲಿ ಜೀವನ ಕಟ್ಕೊಳ್ಳೋದು, ಇರುವ ತಪ್ಪುಗಳನ್ನು ಸರಿಪಡಿಸ್ಕೊಂಡು ತಾಳ್ಮೆಯಿಂದ, ಹೊಂದಾಣಿಕೆಯಿಂದ, ಅನುಸರಣೆಯಿಂದ ಬದುಕಿದ್ರೆ ಖಂಡಿತವಾಗೂ ಬದುಕು ಬಂಗಾರ ಆಗುತ್ತೆ. ಆ ಒಂದು ದಿನ ಬಂದೇ ಬರುತ್ತೆ. ಒಳ್ಳೆಯವ್ರಿಗೆ ಒಳಿತಾಗುತ್ತೆ. ಹಾಗೆಯೇ ಆ ದೇವರು ಕೂಡ ಜೊತೆ ನಿಲ್ತಾನೆ, ಒಳ್ಳೆಯದಾಗುತ್ತೆ. ತಾಳ್ಮೆ ಇರಲಿ ಲೈಫಲ್ಲಿ, ತುಂಬ ಅನುಸರಣೆ ಇರಲಿ, ಹೊಂದಾಣಿಕೆ ಇರಲಿ, ಎಲ್ಲವೂ ಒಳಿತಾಗುತ್ತೆ. ಒಂದೊಳ್ಳೆ ದಿನ ಖಂಡಿತ ಬರುತ್ತೆ. ಭರವಸೆ ಇರಲಿ, ನಂಬಿಕೆ ಇರಲಿ, ಆ ದೇವರು ಖಂಡಿತ ಜೊತೆಗೆ ನಿಂತೇ ನಿಲ್ತಾನೆ. ನಮ್ಮಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ಒಳ್ಳೆತನ, ಉತ್ತಮವಾದಂಥ ಸತ್ಯ ಧರ್ಮದ ಮಾರ್ಗದಲ್ಲಿ ನಾವಿದ್ದಾಗ ಯಾರಿಗೂ ಹೆದರುವಂಥ ಅವಶ್ಯಕತೆ ಖಂಡಿತ ಇಲ್ಲ. ಎಲ್ಲವೂ ಒಳಿತಾಗುತ್ತೆ. ಧೈರ್ಯದಿಂದ ಇರಿ, ಸಮಾಧಾನದಿಂದ ಇರಿ, ತಾಳ್ಮೆಯಿಂದ ಇರಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಲೈಕ್ಸ್ನ, ಕಾಮೆಂಟ್ಸ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. Thank you.